ಹಿಂಗೆ ಇರ್ಲಾ?
ಹ್ಞೂ, ಹಿಂಗೆ ನಾವೆಲ್ಲ ಒಂದು ಮುಗಿದ್ಮೇಲೆ.
ಹಾಂ, ಫೋಟೋ ತಗೊಳಕಂಟ ಇರಲಿ ಅಷ್ಟೇ.
ಅಷ್ಟೇ ಅಷ್ಟೇ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಎಲ್ಲ ಸೂರ್ಯದೇವನ ದರ್ಶನ ಮಾಡ್ಕೊಳ್ಳಿ. ಹೆಂಗೆ ಬೆಳಿಗ್ಗೆ? ಇವತ್ತು ನಮ್ಮದು ಇಲ್ಲಿಂದ ಇಪ್ಪತ್ತು ದಿನ ಆಗಿತ್ತು ನಾನು ಟೂ ವೀಲರು ಕೈಗೆ ಸಿಕ್ಕಿ, ಇವತ್ತು ತಗೊಂಬಂದು ಮನೆ ಹತ್ರ ಲ್ಯಾಂಡ್ ಮಾಡಿದ್ದೀನಿ. ಎಲ್ಲ ನಮ್ಮ ವಿನಿ ಮಾಡೋ ಕೆಲಸ. ಕಾರಿಗೆ ಟಾರ್ಪಲ್ ಹಾಕಿಲ್ಲ, ಫುಲ್ ಧೂಳು ಹಿಡ್ಕೊಂಡು ನಿಂತೈತೆ. ಇವಾಗ ಹೊರಟಿದ್ದೀನಿ ಶಬರಿಮಲೆಗೆ. ಪಿಕಪ್ ಐತೆ. ರವಿ ಹಂಗಿಂದ ಹಂಗೆ ಬರ್ತಾನೆ, ನಾನು ಹಿಂಗಿಂದ ನಡ್ಕೊಂಡು ಹೋಯ್ತಾ ಇದ್ದೀನಿ. ಪಿಕಪ್ಗೆ ನಡ್ಕೊಂಡೋಗಿ ಅಲ್ಲೋಗಿ ಪಿಕಪ್ ಮಾಡ್ಕೊಬಿಟ್ರೆ ಇವತ್ತಿನ ನಮ್ಮ ನಾನು ಹತ್ತತ್ರ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಬಂದೆ. ನನ್ನ ಮಗ ಇರೋದು ಎರಡು ಕಿಲೋಮೀಟ್ರ್ ಬಸ್ಸಲ್ಲಿ ಬರೋಕ್ಕೆ ಇಷ್ಟೊತ್ತಿಂದ ಬತ್ತಾವನೆ, ಇನ್ನೂ ಬಂದಿಲ್ಲ. ಆದರೂ ಅಲ್ಲಿ ಬತ್ತಾವನೆ. ಇವಾಗ ಅಲ್ಲಾಡಿಸ್ಕೊಂಡು ಪಾಪ ಹುಡುಗ ರಾತ್ರಿ ಎಲ್ಲ ಗಾಡಿ ತೊಳ್ದವನೆ ಗಿರೀಶ. ಇವನು ಎದ್ದು ಬರೋದಕ್ಕೆ ಎಷ್ಟೊತ್ತು ಮಾಡೋನೆ, ಸ್ನಾನ ಮಾಡ್ಕೊಂಡು ಕನ್ನಡಕ ಬೇರೆ ಹಾಕ್ಬಿಟ್ಟವನೆ, ಕೂಲಿಂಗ್ ಗ್ಲಾಸು. ತಂದೆ ಅಯ್ಯಪ್ಪ ಸ್ವಾಮಿಗೆ ಪೂಜೆ ಗೀಜೆ ಮಾಡಿಕೊಂಡು ನಾವು ಹೂವು ಗಿವ ತಗೊಂಬಂದಿದ್ದೆ, ಪೂಜೆ ಗೀಜೆ ಮಾಡ್ದು. ಪೂಜೆ ಮಾಡಿಕೊಂಡು ಸ್ವಾಮಿ ಫೋಟೋ ಮೇಲೆ ಎತ್ತಿಕ್ಕಿದ್ದು ಇಲ್ಲಿ, ಅದು ಮುಟ್ಟಿರ್ಲಿಲ್ಲ, ಇವತ್ತೇ ಆಚೆ ತೆಗ್ದಿದ್ದು ಅದನ್ನ ಫೋಟೋನ. ಇವಾಗ ಹೊರಟಿದ್ದೀವಿ ಪಿಕಪ್ಗೆ. ಇವಾಗ ಕರೆಕ್ಟಾಗಿ ಕುಂಬ್ಳಗೂಡಲ್ಲಿದ್ದೀವಿ. ಕುಂಬ್ಳಗೂಡಿಂದ ಮದ್ದೂರು ಹೋಗಿ, ಮದ್ದೂರಿಂದ ಕೆಸ್ತೂರು ಹೋಗಿ, ಕೆಸ್ತೂರು ಹತ್ತತ್ರ ರೈಟ್ ಏನೋ ಬುದ್ಧಿ ಕಲ್ತಿದ್ದೆ. ಹುಡುಗಿರು ಹೋಯ್ತಾ ಇದೆ, ತಲೆ ಆಡ್ಸ್ಕೊಂಡು ನೋಡ್ತಾನೆ ಇವನು. ಅಯ್ಯೋ
ವಯಸ್ಸು ಸ್ವಾಮಿ, ಹುಮ್ಮಸ್ಸು, ವಯಸ್ಸಿನ ಹುಮ್ಮಸ್ಸು. ನೋಡಿ, ಸ್ಮಾರ್ಟ್ ಆಗಿದ್ದೀನಿ ತಾನೆ, ಒಳ್ಳೆ ಚೆಕ್ಸ್ ಶರ್ಟ್ ಹಾಕೊಂಡು.
ಓ ಇವತ್ತಪ್ಪ, ಇವತ್ತು ಹೋದ್ ಶಬರಿಮಲೆಯಿಂದ ಈ ಶಬರಿಮಲೆ ಇವಾಗ ಇವತ್ತು ಸ್ನಾನ ಮಾಡ್ಕೊಂಡಿದ್ದಾನೆ ನಮ್ಮ ಹುಡುಗನು. ಅದಕ್ಕೆ ಇವತ್ತು ಸ್ಮಾರ್ಟ್ ಆಗಿದ್ದೀನಿ ಸ್ಮಾರ್ಟ್ ಆಗಿದ್ದೀನಿ ಅಂತ ನೋಡ್ರಿ. ಸ್ಮಾರ್ಟ್ ಆಗವನ ರವಿ, ಕಮೆಂಟ್ ಮಾಡಿ. ನಮ್ಮ ಅಯ್ಯಪ್ಪ ಸ್ವಾಮಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಿ. ನಾವು ಇವಾಗ ಮೈಸೂರು ರೋಡ್ಗೆ ಬಂದು ಮೈಸೂರು ರೋಡ್ ಜಾಯಿನ್ ಆಗಿದ್ದೀವಿ. ಇಲ್ಲಿಂದ ಸೀದಾ ಮದ್ದೂರು ಗಂಟೆ ಹೋಗಿ ಮದ್ದೂರಲ್ಲಿ ರೈಟ್ ತಗೊಂಡು ಊರ ಹೆಸರು ಬಂದು ಏನೋ ಇದೆ ಹೇಳ್ತೀನಿ ಅವಳ ಹತ್ತತ್ರ ಹೋಯ್ತಾ. ನೋಡಿ ಸ್ನೇಹಿತರೆ, ಇವಾಗ ಮದ್ದೂರ ಹತ್ತತ್ರ ಬಂದಿದೆ. ಮದ್ದೂರ್ ಇಲ್ಲ ಇನ್ನ, ರಾಮನಗರದಲ್ಲಿ ಇದೆಯಲ್ಲೋ ಇನ್ನ. ಮೊನ್ನೆ ನಮ್ ಚಿತ್ರದುರ್ಗದಲ್ಲಿ ಅಣ್ಣರು ಯಾರೋ ಒಂದಿಬ್ರು ಸಿಕ್ಬಿಟ್ಟು ಹೇಳಿದ್ರು, ಇವನೇ ತಾನೇ ಅವತ್ತು ಲೇಟ್ ಮಾಡ್ದವನು ಅಂತ. ಚಿತ್ರದುರ್ಗದ ಅಣ್ಣರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಪಾಪ, ಬಂದ್ರು, ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋದ್ರು. ಖುಷಿ ಆಯ್ತದ ಆ ಥರ ಎಲ್ಲ ಮಾತಾಡ್ಸಿದಾಗ ನಮ್ಗೂನು. ಚಿತ್ರದುರ್ಗದಿಂದ ಟೌನ್ ಅಲ್ಲಿ ಏನೋ ಗಾಡಿ ನೋಡಿದೆ ಅಂದ್ಬಿಟ್ಟು ಹಂಗೆ ಬಂದಿದ್ರು, ಮಾತಾಡ್ಸಿದ್ರು. ಆ ಖುಷಿ. ಆ ಥರ ಲೇಟ್ ಮಾಡ್ದಂಗೆ ಅಣ್ಣ ನೋಡ್ರಣ, ತಿರುಗು ಲೇಟ್ ಮಾಡ್ತಾನೆ ನನ್ನ ಮಗ, ಕಮೆಂಟ್ ಹಾಕಣ. ಮೈಸೂರು ರೋಡಲ್ಲಿ ಇದೀವಿ. ಇಲ್ಲಿ ಮೈನ್ ಆಗಿ ಹೇಳ್ಬೇಕು ಅಂತಂದ್ರೆ ಎಂಬತ್ತರ ಮೇಲೆ ಹೋಗಂಗಿಲ್ಲ. ಎಂಬತ್ತರ ಮೇಲೆ ಹೋದ್ರೆ ಎರಡೂವರೆ ಸಾವಿರ ಫೈನು, ಎರಡ್ ಸಾವಿರ ಫೈನು. ನಮ್ಮ ವಿ ಎಂ ಕೆ ಅಭಿಯಣ್ಣವ್ರಿಗೆ ಫೈನ್ ಹೋಗ್ಬಿಟ್ಟಿರುತ್ತೆ. ಅವ್ರೆ ಅವ್ರನ್ನ ಅವ್ರ ಅವ್ರದೇ ಫೋನ್ ನಂಬರ್ ಇರೋದು ಸದ್ಯಕ್ಕೆ. ಅವ್ರ ನಂಬರ್ಗೆ ಫೈನ್ ಒಟ್ಟಾಗಿರ್ತದೆ. ಅವ್ರು ನಮ್ಗೆ ಅವಾಗ ಅವಾಗ ಕಳಿಸ್ತಾರೆ, ಬಂದೈತ್ ನೋಡ್ರಿ ಅನ್ಬಿಟ್ಟು ಕಳ್ಸಿದ್ರು ಒಂದ್ಸತಿ. ವಿ ಎಂ ಕೆ ಹಾಲಿಡೇಸ್ ಅಭಿಯಣ್ಣ ಅವ್ರದ್ದು. ರಾಮನಗರ ಬಂಡೆ ಹೊಡೆದ್ಬಿಟ್ಟು ರೋಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸ್ಟ್ರೈಟ್ ಸ್ಟ್ರೈಟ್ ಹೈವೇ. ಏನೋ ಅಣ್ಣರ್ ಫೋಟೋ ಶೂಟ್ಗಳು ಮಾಡ್ಕೊಂತವ್ರೆ. ಹಂಗೆಲ್ಲ ಹೈವೇ ನಿಲ್ಸಂಗೆ ಇಲ್ಲ, ಇವನ್ ಮಾಡ್ತಾವನೆ ರೂಲ್ಸು.
ನಾವು ನೋಡುವ ರೂಲ್ಸ್ ರೆಗ್ಯುಲೇಷನ್ ಹೆಂಗ್ ಚೆನ್ನಾಗಿ ಮಾಡ್ತಾರೆ.
ಇವಾಗ ಅಡಿಗಾಸ್ ಹೋಟ್ಲು, ಮದ್ದೂರ್ ಬೈಪಾಸು, ಅಡಿಗಾಸ್ ಹೋಟ್ಲ್ ಹತ್ರ ರೈಟ್ ತಗೊಂಡಿದೀವಿ. ರೈಟ್ ತಗೊಂಡು ಕೆಸ್ತೂರ್ ರೋಡಲ್ಲಿ ಹೋಯ್ತಾ ಇದೀವಿ. ಇದೆಲ್ಲ ಬಿಟ್ಟು ಮುಂದೆ ಹುಲಿಯೂರು ದುರ್ಗ ಹತ್ತತ್ರ ಲೆಫ್ಟ್ ಹೊಡಿಬೇಕು. ಬುಡಗನಹಳ್ಳಿ ಅಂತ ಊರ ಹೆಸರು, ಬುಡನಹಳ್ಳಿ. ಅಲ್ಲಿ ಪಿಕಪ್ ಇರೋದು. ಪಿಕಪ್ ಮಾಡ್ಕೊಂಡು ಸೀದಾ ಶಬರಿಮಲೆ. ಇವ್ರದ್ದು ಪ್ಲಾನಿಂಗ್ ಇರೋದು ಯಾವ ಥರ ಅಂತ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಏನೇನು ಪ್ಲಾನ್ ಇದೆ ಅನ್ನೋದನ್ನ ಹೇಳ್ತೀನಿ ಸ್ನೇಹಿತರೆ, ವೀಕ್ಷಿಸಿ. ನಮ್ಮ ಅಣ್ಣವರು ಯೂಟ್ಯೂಬ್ ನೋಡಿಕೊಂಡು ಯೂಟ್ಯೂಬಲ್ಲಿ ಪರಿಚಯ ಆಗಿ ಗಾಡಿ ನೋಡೋಕ್ಕೆ ಅಂತ ಬಂದವ್ರೆ. ಗಾಡಿ ನೋಡ್ಕೊಂಡು ಅಣ್ಣ ಯಾವ ಹಾಂ ಅಣ್ಣರ ಗಾಡಿ ನೋಡಿದ್ರು, ಗಾಡಿ ಎಲ್ಲ ಒಪ್ಪಿಗೆ ಆಯ್ತಣ್ಣ? ಗಾಡಿ ಓಕೆನಾ?
ನಾವು ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಿ.
ಗಾಡಿ ಚೆನ್ನಾಗದ? ಹಾಂ ಹಾಂ
ಮೇಯ್ನು ಗಿರೀಶ್ ಅಣ್ಣವರು ನಗ್ನಾಡ್ಕೊಂಡು ಕರ್ಕೊಂಡೋಗಿ ಬರ್ತೀರಾ, ಯೂಟ್ಯೂಬಲ್ಲಿ ನೋಡಿದ್ವಿ.
ಹಾಂ ಹಾಂ
ಆಯ್ತು, ನಿಮ್ ನಮ್ಮನ್ನ ಹುಡಿಕೊಂಡು ನಿಮ್ಗೆ ಫೋನ್ ಮಾಡ್ಕೊಂಡು ಬಂದಿರೋದು.
ಹಾಂ ಓಕೆ, ತುಂಬ thanks ಅಣ್ಣ ಬಂದಿದ್ದಕ್ಕೆ.
ಹಾ ಹಾ
ಅಣ್ಣ ನಾನು ಗಾಡಿ ಮಾಡ್ಕೊಡ್ತೀನಿ ನಾನು ಹೇಳ್ಬಿಟ್ಟು, ಈ ಗಾಡಿ ಆಗಲಿ ಇನ್ನೊಂದು ಗಾಡಿ ಆಗಲಿ ಮಾಡ್ಕೊಡ್ತೀನಿ.
ಡ್ರೈವರು ನಿಮ್ ತರನೇ ಇರ್ಬೇಕು.
ಓಕೆ.
ಹಾ, ಅದಕ್ಕೋಸ್ಕರ ನಾವು ಗಾಡಿಗೆ ಇರ್ಲಿ, ನಾವು ಡ್ರೈವ್ ಇದಕ್ಕೋಸ್ಕರನೇ ನಾವು ಬಂದಿದ್ದು.
ಹ್ಞೂ
ಯಾಕೆಂದ್ರೆ ನೋಡ್ತಾ ಇರ್ತೀವಿ ನಿಮ್ ವಿಡಿಯೋಸ್ಗಳೆಲ್ಲನ.
ಹಾಂ ಓಕೆ. ಪಾಪ ಅಣ್ಣವ್ರು ಬಂದಿದ್ರು, ಗಾಡಿ ಎಲ್ಲ ನೋಡಿದ್ರು, ಗಾಡಿ ಎಲ್ಲ ಓಕೆ ಅವ್ರಿಗೆ. ಬಟ್ ಹದಿನೇಳನೇ ತಾರೀಕಿಗೆ ಹೇಳ್ತಾರ ಅವರು. ಹದಿನೇಳನೇ ತಾರೀಕಿಗೆ ನಾವು ಶಿರಡಿ ಡ್ಯೂಟಿ ತಗೊಂಬಿಟ್ಟಿದ್ದೀವಿ, ಶಬರಿಮಲೆ ಶಿರಡಿ. ಇನ್ನೂ ಕನ್ಫರ್ಮ್ ಇನ್ನೂ ಆಗಿಲ್ಲ, ಅದಕ್ಕೋಸ್ಕರ ಇಲ್ಲಿ ಲೆಫ್ಟ್ ಹೋಗ್ಬೇಕು ಕಣ.
ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅವ್ರಿಗೆ ಹೇಳ್ಬಿಟ್ಟು ಬಂದೆ, ಬರ್ತೀವಣ್ಣ ಅಂತ ಅಂದ್ಬಿಟ್ಟು. ಪಾಪ ಅವ್ರು ಎರಡು ದಿನದಿಂದನೂ ಫೋನ್ ಮಾಡ್ತಾಯಿದ್ರು, ಬಂದು ಗಾಡಿ ತೋರಿಸ್ರಿ, ಗಾಡಿ ನೋಡ್ಕೊಂಡು ಹೋಯ್ತೀವಿ ನಾವು ಅಂತ ಅಂದ್ಬಿಟ್ಟು. ಯೂಟ್ಯೂಬಲ್ಲಿ ನೋಡಿರೋದವರು, ಯೂಟ್ಯೂಬ್ ಸಬ್ಸ್ಕ್ರೈಬರು. ಪಾಪ ಬೆಳಗ್ಗೆನೆ ಒಂದ್ಸತಿ ಈ ಊರು ನಾವು ಪಿಕಪ್ ಮಾಡಕ್ಕೆ ಹೋಗ್ತಾ ಇದೀವಲ್ಲ, ಆ ಊರಿಗೆ ಒಂದ್ಸತಿ ಹೋಗಿ ವಿಸಿಟ್ ಮಾಡ್ಕೊಂಡು ಹೋಗವ್ರೆ. ನಾವಿನ್ನೂ ಬಂದಿರಲಿಲ್ಲ, ನಂದೇ ಮಿಸ್ಕಮ್ಯುನಿಕೇಶನ್. ಏಳು ಗಂಟೆಗೆ ಹೇಳ್ಬಿಟ್ಟಿದ್ದೆ, ಏಳು ಗಂಟೆಗೆ ಬರ್ತೀವಣ್ಣ ಅಂತ ಅಂದ್ಬಿಟ್ಟು. ಹಂಗಾಗಿ ಅವ್ರು ಏಳು ಗಂಟೆಗೆ ಊರಿಗೆ ಹೋಗೋರೆ, ಗಾಡಿ ಬಂದಿದೆ ನೋಡೋಣ ಅಂದ್ಬಿಟ್ಟು. ಆಮೇಲೆ ಹೋಗ್ಬೇಕಾರೆ ಮತ್ತೆ ಫೋನ್ ಮಾಡ್ಕೊಂಡು ಬಂದರು. ಹೈವೇಲಿ ಸಿಕ್ಕಿ ಮಾತಾಡಿಸ್ಕೊಂಡು ಗಾಡಿ ನೋಡ್ಕೊಂಡು, ಗಾಡಿ ಎಲ್ಲ ಓಕೆ ನಮಗೆ ಅಂತ ಹೇಳ್ಬಿಟ್ಟು ಹೋದ್ರು. ಬಟ್ ಗಾಡಿ ಫ್ರೀ ಇಲ್ಲ ಆ ಡೇಟ್ಗೆ ಅಂತ ಹೇಳಿದ್ದೀನಿ. ನೋಡೋಣ, ಯಾವ್ದಾರು ಅವ್ರಿಗೊಂದು ನಾನು ಒಳ್ಳೆ ಗಾಡಿ ಅರೇಂಜ್ ಮಾಡ್ಕೊಡ್ತೀನಿ. Thanks ಅಣ್ಣ, ತುಂಬ thanks ಬಂದಿದ್ದಕ್ಕೆ, ಮಾತಾಡ್ಸಿದ್ದಕ್ಕೆ, ಪ್ಲಸ್ ಗಾಡಿ ಒಪ್ಪಿಗೆ ಮಾಡ್ಕೊಂಡಿದ್ದಕ್ಕೆ. ಹಿಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ನಮ್ಮ ಗಿರೀಶ ತರ್ಟಿ ತ್ರೀಗೆ ಹೋಗ್ಬಿಟ್ಟಿದ್ದ, ಮೂರು ದಿನ ಆಯಿತು. ಮೂರು ಎರಡು ಟ್ರಿಪ್ ಹೋಗಿದ್ದ ತರ್ಟಿ ತ್ರೀಲಿ, ಇವಾಗ ಫಿಫ್ಟಿಗೆ ಎಳ್ಕೊಂಬಂದಿದ್ದೀವಿ. ರವಿಗೆ ಯಾಕೋ ಗಿರಿ ಬಿಟ್ಟು ಇರೋಕಾಯ್ತಿರ್ಲಿಲ್ವಂತೆ, ಅದಕ್ಕೆ ನಾವು ಇನ್ನೇನು ಇಲ್ಲ, ಯಾರ ಇವ್ರು ನೋಡಂಗಿಲ್ಲ, ಯಾರ ನೋಡಿದ್ ಬಿಡ್ತೀವಿ ಪಟಪಟ್ನೆ.
ಅಪ್ಪ ಟರ್ನಿಂಗ್ ಅಪ್ಪ ಸ್ವಾಮಿ.
ಏನು ಹೊಡಿತಾರೆ ಹೊಡಿತಾರೆ, ನಾಯಿ ಹೊಡೆದಂಗೆ ಹೊಡಿತಾರಲ್ಲ. ಇದೆ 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 ಇಲ್ಲೇ ಸ್ವಾಮಿ ಶರಣಮಯ್ಯಪ್ಪ ಪಿಕಪ್ ಇದೆ, ಪಿಕಪ್ ಪಾಯಿಂಟ್ ಬಂದ್ಬಿಡ್ತು ಆಲ್ರೆಡಿ. ಏ ಇದೆಲ್ಲ ಕಣಿರು ಬಸವನ್ ಟೆಂಪಲ್ ಇನ್ನ ಮೂವತ್ತಾರು ನಿಮಿಷ ತೋರಿಸ್ತೈತೆ, ಇನ್ನು ಆರು ಕಿಲೋಮೀಟರ್ ಐತೆ ನೋಡಿಯಪ್ಪಿ. ಓ ಓ ವರಿಕಂಡು ಬಿದ್ದೆ ಹೋಗ್ಬಿಡ್ರಲ್ಲಪ್ಪ ಇವಾಗ ನಾನು. ಇನ್ನ ಆರೂವರೆ ಕಿಲೋಮೀಟರ್ ಐತೆ. ಈ ಊರು ಬಂದು ಸ್ನೇಹಿತರೆ, ಹುಲಿಯೂರಮ್ಮನ ದೇವಸ್ಥಾನ ಇದು. ದೇವಿ ನಾನು ನೋಡ್ರಲ್ಲ ಬಿಡಮ್ಮ, ಇಲ್ಲಿಗೆ ಬಂದಿರ್ಲಿಲ್ಲ ನಾನು ಹೇಳ್ಕೋಬೇಕು ಅಂತಂದ್ರೆ.
ಬಂಗಾರಕ್ಕೆ ಫೇಮಸ್.
ಯಾವಾಗ ನಾವು ಹುಲಿಯೂರಮ್ಮನ ದೇವಸ್ಥಾನ ಹತ್ರ ಇದೀವಿ ಇವಾಗ ಕರೆಕ್ಟಾಗಿ ನಾವು. ಹುಲಿಯೂರಮ್ಮನ ದೇವಸ್ಥಾನ. ದೇವಿ ಮಾತೆ ಒಳ್ಳೇದ್ ಮಾಡವ, ನಮ್ಮ ಸಬ್ಸ್ಕ್ರೈಬರ್ಗೂ ಒಳ್ಳೇದ್ ಮಾಡವ, ಲೈಕ್ ಮಾಡಿ ಶೇರ್ ಮಾಡ್ತಾ ಇರೋರ್ಗೂ ಒಳ್ಳೇದ್ ಮಾಡವ. ಹುಲಿಯೂರಮ್ಮನ ದೇವಸ್ಥಾನ ನಾನು ಯಾವಾಗೂ ಬಂದಿರ್ಲಿಲ್ಲ, ಇದೇ ಫಸ್ಟ್ ಬಂದಿದ್ದು ಅನ್ಕೊಳ್ರಿ. ಆ ಹಂಗಾಗಿ ಹ್ಮ್ ಯಾವಾಗೂ ಬುಕ್ ಮಾಡೋರು ನಮ್ಮ ಕಲಾಕ ಅನ್ಬಿಟ್ಟು ಒಬ್ರು, ಹುಲಿಯೂರಮ್ಮನ ದೇವಸ್ಥಾನಕ್ಕೆ ಬತ್ತೇನೋ ಬತ್ತೇನೋ ಅನ್ಕೊಂಡ, ಅಕ್ಕ ನಾನು ಬರಲ್ಲ ಅಕ್ಕ ಅಂತ ಹೇಳಂತೆ. ಯಾಕೆ ಅಂದ್ರೆ ನಾನು ಬೇರೆ ಗಾಡಿ ಓಡಿಸ್ತಿದ್ನಲ್ಲ, ಅವ್ರು ಟಿ ಟಿ ಬುಕ್ ಮಾಡ್ತಾರೆ, ನಮ್ಗೆ ಬಸ್ಸಿಗೆ ಹೋಯ್ತಾ ಇರ್ತೀನಿ. ಹಂಗಾಗಿ ಟಿ ಟಿ ಬುಕ್ ಮಾಡಿದಾಗ ಇಲ್ಲ ಅಕ್ಕ ಬರೋಕ್ಕಾಗಲ್ಲ ಅಂತ ಹೇಳನೆ. ಓಕೆ ಸ್ನೇಹಿತರೆ, ಈ ಊರ್ನವ್ರು ಯಾರು ಇದ್ರೆ ಒಂದು ಕಮೆಂಟು, ಲೈಕು, ಶೇರು ಮಾಡ್ರಿ. ಈ ಊರ್ನವ್ರು ಯಾರು ಇದ್ರೆ ನೀವು ಹುಲಿಯೂರು ಯಾರು ಇದ್ರೆ ಕಮೆಂಟ್ ಮಾಡಿ, ಇದು ನಮ್ಮೂರು ಅಂತ. ಪಿಕಪ್ ಪಾಯಿಂಟಿಗೆ ಬಂದು ಪಿಕಪ್ ಪಾಯಿಂಟ್ಗೆ ಇವಾಗ ರೀಚ್ ಆಗಿದ್ದೀವಿ.
ಇನ್ನೂ ಒಂದು ಹತ್ತು ಜನದ್ದು ಆಗ್ಬೇಕಂತೆ ಲೆಕ್ಕಾಚಾರಕ್ಕೆ. ಹತ್ತು ಅಂದರೆ ಇಪ್ಪತ್ತು ಜನದ್ದು ಆಗಬೇಕು ಲೆಕ್ಕಕ್ಕೆ. ಇರ್ಮುಡಿ ಇನ್ನೂ ಆಗಿಲ್ಲ, ಇರ್ಮುಡಿ ಆಗಬೇಕು. ಇವಾಗ ಟಿಫನ್ ಮಾಡ್ಬಿಡೋಣ ಅಂತ ಹೋಯ್ತಾ ಇದೀವಿ. ಪಲಾರ ಇನ್ನೂ ಮಾಡಿಲ್ಲ, ಮಾಡಬೇಕು ಅಂತ.
ಟೈರ್ಗ.
ಫೋಟೋ ಕಟ್ಟಿದ್ದು ಇವಾಗ. ಫೋಟೋ ಕಟ್ಕೊಂಡು ಅವಾಗ ಆ ಕಡೆ ಎಲ್ಲ ಇರ್ಮುಡಿ ಆಗೈತೆ. ಇವಾಗ ಇಲ್ಲಿಂದ ಹೊರಡೋದು. ಹೂವು ಒಂದು ಹಾಕ್ಬೇಕು ಇಲ್ಲಿ. ಮೇಲ್ಗಡೆ ಟಾರ್ಪಲ್ ಹಾಕೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಮರ ಇದೆ. ಮರ ಇರೋದ್ರಿಂದ ಹೊಡೆಯುತ್ತೆ ಅಂದ್ಬಿಟ್ಟು ಮುಂದೆಗಡೆ ಸರ್ಕಲ್ಗೆ ಹೋಗ್ಬಿಟ್ಟು ಇರ್ಮುಡಿ ಕಟ್ಕೊಬೇಕು. ಸದ್ಯಕ್ಕೆ ಇಲ್ಲಿ ಫೋಟೋ ಕಟ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಮುಂದಕ್ಕೆ ಹೋಗಿ ಅಲ್ಲಿಂದ ಇರುಮುಡಿ ಅಲ್ಲಿ ಮುಂದೆ ಕಟ್ಕೊಂಡು ಅಲ್ಲಿಂದ ಹೋಗೋದು. ಯಾಕೆಂದರೆ ಚಿಕ್ಕ ರೋಡ್ ಇದು, ಮರ ಹೊಡಿತವೆ ಇಲ್ಲಿ. ಎಲ್ಲೂ ಹೊಡಿ ಇಲ್ಲೇನಷ್ಟಿಲ್ಲ, ಮುಂದೆಗಡೆ ಸಿಕ್ಕಾಪಟ್ಟೆ ಹತ್ರ ಇದೆ. ಆದ್ದರಿಂದ ಮುಂದೆ ಹೋಗಿ ಇದು ಮಾಡ್ಕೊಂಡು ಹೊರಡೋದು ಇವಾಗ. ನಮ್ಮ ಗಾಡಿಗೆ ಇದು ಮಲ್ಲ ಫಿಲಮಲ್ಲಿ ಮಾಡ್ತಾರಲ್ಲ, ಆ ಥರ ಮಾಡ್ತಾವನೆ ರವಿ. ಮಲ್ಲ ಫಿಲಮಲ್ಲಿ ಮಾಡ್ತಾರಲ್ಲ, ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ ಅಂತ, ಆ ಥರ ಆ ಕಡೆ ಒಂದು ಈ ಕಡೆ ಒಂದು ಕರ್ನಾಟಕ ಫ್ಲಾಗ್ ಕಟ್ಕೊಂಡು ಜಾಲಿಯಾಗಿ ಹೋಗೋಣ ಅಂದ್ಬಿಟ್ಟು ರೆಡಿ ಮಾಡ್ತಾರೆ. ಹಿಂದಕ್ಕೆ ಸ್ವಾಮಿಗಳು ಕರ್ನಾಟಕ ಫ್ಲಾಗ್ ಕಟ್ಟಲೇಬೇಕು ಅಂದ್ಕೊಂಡು ಯಾವುದೋ ಮುಲ್ಲಿನ ಕೋಲ್ ರೆಡಿ ಮಾಡಿಬಿಟ್ಟವ್ರೆ, ಕಟ್ಟಲೇಬೇಕು ಅಂತ. ಅದಕ್ಕೆ ಪಾಪ ಇರಲಿ, ಅವರು ಸಂತೋಷಕ್ಕೆ ನಾವು ಭಾಗಿಯಾಗೋಣ ಅಂದ್ಬಿಟ್ಟು ಬಾರ್ಡ್ರ್ ಗಂಟ ಕಟ್ಕೊಟ್ಬಿಡ್ತೀನಿ. ಬಾರ್ಡ್ರ್ ಹತ್ರ ಬಿಚ್ಚಾಕ್ಬಿಟ್ಟು ಫ್ರಂಟಲ್ಲಿ ಇರೋದು ಬೇಕಾದ್ರೆ ಹಂಗೆ ಇರಲಿ, ಬ್ಯಾಕಲ್ಲಿರೋದು ಬಿಚ್ಚಾಕ್ಬಿಡೋದು.
ಏ ಹ್ಞೂ, ಹಿಂಗೆ ಇಲ್ಲಿ ನಾವೆಲ್ಲ ಒಂದು ಮುಗಿದ್ಮೇಲೆ.
ಹಿಂಗೆ ಇರಲಾ? ಹಾಂ, ಫೋಟೋ ತಗೊಳಕಂಟ ಇರಲಿ ಅಷ್ಟೇ.
ಅಷ್ಟೇ ಅಷ್ಟೇ.
ಸ್ವಾಮಿಗಳು ಡೆಕೋರೇಷನ್ ಮೊದಲೇ ಮಾಡ್ಕೊಂಬಿಟ್ಟವ್ರೆ, ಕೈಲಿ ಹಿಡ್ಕೊಂಬಂದ್ಬಿಟ್ಟವ್ರೆ ಡೆಕೋರೇಷನ್.
ಹ್ಞೂ, ಎಲ್ಲ ಕೆಳ ಕೆಳ ಕೆಡಗಿದ್ರು ಅರ್ಧ ಅರ್ಧ ಆಯ್ತು ಅದು ಗಂಟೆ ಕಾಕ.
ಏ ಸುಮ್ಮನೆ ಏ ಇದು ಕಾಣಬಾರ್ದು ಅಂದ್ರೆ ಅದಕ್ಕೆ ಗ್ರೀನ್ ಕಲರೇ ಕಾಣೋದು.
ಭಾರಿ ಕಷ್ಟ ಬಿದ್ದು ಡೆಕೋರೇಷನ್ ಮಾಡ್ಯವ್ರೆ.
ಸ್ವಾಮಿ ಬೇಡ.
ಇಲ್ಲ, ಇದು ಇದಕ್ಕೆ ಚುಚ್ಚಿ ಸ್ವಾಮಿ, ಇದಕ್ಕೆ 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 ಚುಚ್ಚಿ ಸ್ವಾಮಿ ಹೇಳ್ತೀನಿ.
ಹೂವನ್ನೆಲ್ಲ ಹಂಗೆ ಚುಚ್ಚಿ ಚುಚ್ರಿ ಚುಚ್ರಿ.
ಅಲ್ಲಿ ಬರ್ರಿ, ಅವ್ರು ಸುತ್ತಾಡ್ತಾರೆ ಬರ್ರಿ. ಅಲ್ಲಿ ಇದು ಇದು ಹೋಗ್ಬೇಕು.
ಇವ್ರು ಹೆಂಗ್ ಚುಚ್ಚ ಗ್ರಿಲ್ ಪಾಲ್ಗೆ
ಬರ್ರಿ ರೀ.
ಬಿದ್ದೈತೆ ಫೋಟೋ ತಗೊಳಕಂಟ ಅಷ್ಟೇ.
ಏ ತೊಳ್ಬೇಡಿ ಕಣ್ರಿ ಜೋರಾಗಿ, ಆ ಕಡೆ ಮೇಲೆ ಬಿದ್ದದ ಮೇಲೆ.
ಲೈನ್ ಕುದ್ದಕ್ಕೂ ಜೋಡಿಸಿ ಸ್ವಾಮಿ, ಕಿತ್ಬಿಡ್ರಿ ಅದು ಇದು ಕಿತ್ಬಿಡ್ರಿ, ಇದೆ ಇದು ಗೆದ್ರಿ.
ಸ್ವಾಮಿಗಳು ಡೆಕೋರೇಷನ್ ಇವನ್ಗೂ ಸಿಕ್ಕು ಚಾನ್ಸ್ ತಗೊಂಡ್ ತಗೊಂಡ್ ಚುಚ್ಕೊಂತವ್ನೆ.
ನಮ್ಮ ಅಮ್ಮನ ಸೇರಿ ಇಕ್ಬಿಡ್ತೀನಿ ನಾನು.
ನೆನ್ನೆ ಮಧ್ಯಾಹ್ನ ಮಾಡ್ಸಿದ್ರಣ್ಣ ಇದು ಡೆಕೋರೇಷನ್.
ಡೆಕೋರೇಷನ್ ಚೆನ್ನಾಗಿ ಮಾಡ್ತಾರೆ.
ಓ ಅಣ್ಣ,
ಡೆಕೋರೇಷನ್ ನೆನ್ನೆ ಮಧ್ಯಾಹ್ನ ಮಾಡಿದ್ರು, ಬಸ್ ಬರೋದು ಲೇಟ್ ಆಯ್ತು ಅಂದ್ಬಿಟ್ಟು ಗೋಡೆಗೆ ಚುಚ್ಚು ಮಾಡ್ಬಿಟ್ಟಿದ್ರು. ಇವಾಗ ಬಸ್ ಬರ್ತಲ್ಲ ಅಂದ್ಬಿಟ್ಟು ಬಸ್ಸಿಗೆ ಚುಚ್ಕೊಂತವ್ರೆ ಅಷ್ಟೇ.
ಹಿಂದೆ ಸಂಪರ್ಕಿಸಿ ನಿನ್ನೆ ಬರುವ ಬಸ್ಸಿಗೆ ಇವತ್ತೇ. ಇವಾಗಿಲ್ಲ, ಅಲ್ಲಿ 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 ಮಾಡೋದು. ಇದು ಇಲ್ಲೆಲ್ಲ ಅಡಿಗೆ ಐಟಮು ಆ ಮಡ್ಗೆ ಅಲ್ಲಿ ಮಾಡೋದು. ಅರ್ಧ ದಾರಿ ಹೊಟ್ಟೆ ಸಿತ್ತದಲ್ಲ, ಎಲ್ಲ ನೀರು ಜಾಗದಲ್ಲಿ ಹಾಕಿ ಮಾಡೋದು. ಹಾ ಅದೇ ಮಾಡ್ಕೊಂಡು ಹೋಗೋದು, ಊಟ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಸ್ನಾನಕ್ಕೆ ಹೋಗಿ ಹೋಗೋದು.
ಊಟ.
ಏ
ಮಗು, ಏನ್ ನಿನ್ನ ಹೆಸರು?
ಮಗು ಅಂತ
ಏನ್ ನಿನ್ನ ಹೆಸರೇನು? ನೀವು ಹೂವು ಚೆನ್ನಾಗೈತೆ, ದಾಸವಾಳ.
ಮಗ ಅಲ್ಲ
ದಾಸವಾಳಕ್ಕೆ ಕನ್ನಡಕ ಹಾಕ್ಬಿಟ್ಟಿದ್ಯಲ್ವಾ?
ಚೆನ್ನಾಗದ ಬಿಡು ಮಗ. ನಾನು
ಇರ್ಲಿ ಬಿಡು, ಅಣ್ಣ ಅಲ್ವೇ?
ಹೆಸ್ರೇನು ಅಣ್ಣ ಅಲ್ವೇ? ಹೆಸ್ರೇನು? Thanks. You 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 ನೋಡು
ನಿನ್ನ ಹೆಸ್ರೇನು ಹೇಳು.
ಹಾಕ್ತೀನಿ, ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ. ಏನ ವಾವ್ ಸೂಪರ್ ಮಗ ಮಗ ನೀನು ಇಲ್ವಾ?
ಆ ಮಗ ಹೇಳ್ಬರ್ಕೊಂಡಿರವ
ಸರಿಲ್ಲ ಕಣಿರವ, ಸರಿ.
ವಡಿಮ ಇರೋನ್ನ. ನಮ್ಮ ಸ್ವಾಮಿಗಳು ಕರೆದು ಒಂದು ಹಣ್ಣಿನ ತಾಂಬೂಲ ಕೊಟ್ಟು, ನೋಡಿ ಇಲ್ಲಿದೆ ಹಣ್ಣು, ಹಣ್ಣಿನ ತಾಂಬೂಲ ಕೊಟ್ಟು ಪೂಜೆ ಮಾಡಿ ಇವನಿಗೂ ವಿಭೂತಿ ಇಟ್ಟು,
ಹಾ ಇಕ್ತಾರೆ.
ನನಗೂ ಇಟ್ಟು, ಇವನು ಇಲ್ಲ ಮಿಸ್ ಆಗ್ಬಿಟ್ಟವನಂತೆ, ಮಲಗಿದ್ದಲ್ಲ ಅದಕ್ಕೆ ನಾನೇ ಎಬ್ಬರಿಸ್ತಿರೋ ಹೊರಟೋಗ್ಬಿಟ್ಟೆ.
ಪರ್ಮನೆಂಟ್ ಡ್ರೈವರ್ನ.
ಹಾಂ ಹಾಂ ಸ್ವಾಮಿಗಳು ಇವಾಗ ಎರ್ಮುಡಿ ತಗೊಂಬತ್ತಾರೆ. ಎರ್ಮುಡಿ ತಂದು ಇಲ್ಲಿ ಕಟ್ಟೋಕ್ಕಾಗಲ್ಲ, ಮುಂದೆ ಕಟ್ತೀವಿ. ಇವಾಗ ಸದ್ಯಕ್ಕೆ ಅಲ್ಲೇ ಗಾಡಿ ಒಳಗಡೆ ಹತ್ತಿಸ್ತೀವಿ. ಹತ್ತಿಸ್ಬಿಟ್ಟು ಮುಂದೆ ಮೇನ್ ರೋಡಲ್ಲಿ ಹೋಗ್ಬಿಟ್ಟು ಎರ್ಮುಡಿ ಕಟ್ಸ್ಕೊಂತೀವಿ ಮೇಲ್ಗಡೆ. ಈಗ ಸದ್ಯಕ್ಕೆ ಹಿಂಗೆ ಇರುತ್ತೆ. ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳು ಕಾಯಿ ಹೊಡೆದು ಹೊಡೆದು ಬರ್ತಾರೆ. ಫೋಟೋಗ್ರಾಫರ್ ನಿಲ್ಸ್ಬಿಟ್ಟವ್ರಲ್ಲಪ್ಪ.
ಬರ್ರಿ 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 ಬರ್ರಿ.
ಸ್ವಾಮಿಗಳೆಲ್ಲ ಲೈನಿಗೆ ನಿಂತಾರೆ. ಇವರು ಅವರೇ ಎಲ್ಲ ಸಾಲಾಗಿ ಬನ್ನಿ ಸ್ವಾಮಿಗಳೇ.
ಡಿಕ್ಕಿ ಲಾಕ್ ಮಾಡ್ದಲ್ಲಪ್ಪ.
ನಮ್ಗಳು ಇರುಮುಡಿ ತಂದು ಎಲ್ಲರೂ ಶರಣಕ್ಕೆ ಹೋಗಿ ಇವಾಗ ಗಾಡಿ ಹತ್ತುತ್ತಾರೆ. ಗಾಡಿ ಹತ್ತಿ ಇಲ್ಲಿಂದ ಮುಂದಕ್ಕೆ ಹೋಗಿ ಇರುಮುಡಿ ಕಟ್ಕೊಂಡು ಹೊರಡಬೇಕು. ನಮ್ಮನ್ನ ಸ್ವಾಮಿಗಳು ಹತ್ತು ಗಂಟೆಗೆ ಬರೋಕೆ ಹೇಳಿದ್ದು, ಮೂರು ಗಂಟೆ ಒಳಗಡೆ ಗಾಡಿ ಮೂವ್ ಮಾಡ್ಬೇಕಂತೆ. ಮೂರು ಗಂಟೆ ಒಳಗಡೆ ಗಾಡಿ ಮೂವ್ ಮಾಡಿದ್ರೆ ಒಳ್ಳೇದು, ಯಾಕೆಂದರೆ ರಾಹುಕಾಲ ಅಂತ ಮೂರು ಗಂಟೆಯಿಂದ, ಅದಕ್ಕೋಸ್ಕರ ಮೂರು ಗಂಟೆ ಒಳಗಡೆ ಗಾಡಿ ಮೂವ್ ಮಾಡಬೇಕು. ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ನಮಗೂ ನಿದ್ದೆ ಬೇರೆ ಇಲ್ಲ, ಸ್ವಲ್ಪ ದೂರ ಸ್ವಲ್ಪ ದೂರ ಓಡಿಸ್ಕೊಂಡು ನಿದ್ದೆಗಳು ಮಾಡ್ಕೊಂಬಿಡ್ಬೇಕು. ಅಯ್ಯಪ್ಪ ಅಯ್ಯಪ್ಪನ ಜೊತೆ ಹೋಗ್ಬೇಕಾದ್ರೆ ನಿದ್ದೆನೇ ಬರಲ್ಲ. ಇದೊಂದು ಇದು ಮುಂದೆ ಹೇಳ್ತೀನಿ ಇದ್ರ ಬಗ್ಗೆ ಏನಂತ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ವಿಡಿಯೋನ ಸ್ವಲ್ಪ ಕಂಟಿನ್ಯೂ ಮಾಡಿ ರೂಟ್ ಬಗ್ಗೆ ಹೇಳಿ ಅಂತಂದವ್ರೆ, ನಾವು ಹೋಗೋ ರೂಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಕಳ್ಸಿ ಹಾಕ್ತೀನಿ. ಬೈ ಸ್ನೇಹಿತರೆ.